ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಹಲೋ ಮುದ್ದು ಮನಸ್ಸುಗಳೇ, ನಮ್ಮ ವಿಡಿಯೋ ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಮಾರ್ನಿಂಗ್ 9:30 ಆಗ್ಯದ. ಹಶುವಾಗಿತ್ತು, ಬಟ್ ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಮಾಡಬೇಕು ಅಂತ ಕನ್ಫ್ಯೂಷನ್ ಆಗೋ ಟೈಮ್ ಒಳಗೆ ಮನೆಯೊಳಗೆ ಸೌತೆಕಾಯಿಯೂ ಇತ್ತು. ಆಮೇಲೆ ಗ್ರೀನ್ ಚಟ್ನಿ, ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಾಗ್ತೈತಿ, ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ದೆ. ಬ್ರೆಡ್ ಅದು ಇತ್ತನ್ನಂತಲೇ ಪಟಾಪಟ್ ನಮಗೆ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋ ಒಂದು ಐಡಿಯಾ ಬಂತು. ನಿನ್ನೆ ವ್ಲಾಗ್ ಒಳಗೆ ನಾನು ನಿಮಗೆ ತೋರಿಸಿದ್ದೆ, ಗ್ರೀನ್ ಚಟ್ನಿನೂ ಮಾಡ್ಕೊಂಡಿದ್ದೆ, ಪಿಜ್ಜಾ ಮಾಡ್ಕೊಂಡಿದ್ದೆ. ಸೊ ಹೀಗಾಗಿ ಅದನ್ನ ಒಂದು ಗ್ರೀನ್ ಚಟ್ನಿ ಯೂಸ್ ಮಾಡ್ಕೊಂಡು ಇವತ್ತು ನಾವು ಮಾಡ್ಲಿಕತ್ತೀವಿ bread pizza, sorry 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 <laughs> bread sandwich. ಇದನ್ನು ಮಾಡೋದು ದೊಡ್ಡದಲ್ಲ, ಬಟ್ ನಮ್ಮ ಅಗಸ್ತ್ಯನ ಜೊತೆ ಮಾಡೋದೈತಲ್ಲ ಅದು ಭಾಳ ದೊಡ್ಡದೈತಿ. ಗುದ್ದಾಡ್ಕೊಂತ ಮೊದ್ಲ ನಮ್ಮ ಕಿಚನ್ ಈಟೈತಿ, ಆ ಕಿಚನ್ ಒಳಗೆ ಇವನ ಜೊತೆ ಗುದ್ದಾಡ್ಕೊಂಡು ಮಾಡೋದು ಒಂಥರ ಟೈಮ್ ಪಾಸ, ಒಂಥರ ಕಿರಿಕಿರಿ, ಒಂಥರ ಮಜಾ. ಹವೆವರ್ ಹೆಂಗೋ ಸ್ಯಾಂಡ್ವಿಚ್ ಅಂತೂ ರೆಡಿ ಆಗ್ಲಿಕತ್ತಾವ ನೋಡ್ರಿ ಹಂಗೆ ಪೂರ್ತಿ ವಿಡಿಯೋನ. ಈ ಒಟ್ಟ ಬೆಳಗಿನ ತಿಂಡಿಗೆ ಏನು ಮಾಡಲಿ ಏನು ಮಾಡಲಿ ಅಂತೇಳಿ ಸ್ಟ್ರೆಸ್ ಆಗೋ ಟೈಮ್ದಾಗ ಏನಾರ ಮನ್ಯಾಗ ಒಂದು ಬ್ರೆಡ್ ಸಿಕ್ಕಿತಂದ್ರೆ ಮುಗೀತು ನೋಡ್ರಿ, ಬೇಕಾದ್ ಮಾಡ್ಬೋದು. ಒಂದು ಚಿಂತೆನೂ ಹೋಗ್ಬಿಡ್ತೈತೆ ಒಂದು ನಾಷ್ಟಾದ. ಹಿಂಗಾಗಿ ನಾ ಇಲ್ಲೇ ಒಂದು ನಾಷ್ಟಾಕ ಸ್ಯಾಂಡ್ವಿಚ್ ಮಾಡ್ಕೊಳಿಕತ್ತೀನಿ. ಮತ್ತು ಇವ ಅಗಸ್ತ್ಯ ತಿನ್ನಂಗಿಲ್ಲ, ಹಿಂಗಾಗಿ ಅವಂಗ ಮನೆಯೊಳಗೆ ಚೀಸನ್ನು ಇತ್ತಂದ ಕೂಡಲೇ ಅವಂಗೊಂದು ಬ್ರೆಡ್ ಒಳಗನ ಒಂದು ಚಿಕ್ಕ ಪಿಜ್ಜಾ ಮಾಡ್ಕೊಡೋಣ ಅಂತ ಹೇಳಿ ಅನ್ಕೊಂಡೇನಿ. ಸೊ ಹಂಗಟ್ ಹಿಂಗಟ್ ಒಟ್ಟ ಇವನ್ ಜೊತೆ ಟೈಮ್ ಪಾಸ್ ಮಾಡ್ಕೊಂತ ಮಾಡ್ಕೊತಾನೆ ಮಾಡಬೇಕು. ಇವತ್ತು ರಾತ್ರಿ ಊಟಕ್ಕೂ ಅಷ್ಟೇ ತಾಲಿಪಟ್ಟಿ ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ತಾಲಿಪಟ್ಟಿ ಮಾಡೋಣ ಅಂತ ಅನ್ಕೊಂಡೇನಿ. ಅದನ್ನು ತೋರಿಸ್ತೇನೆ ನಿಮ್ಮ ಜೊತೆ.
ನಮ್ಮ ಕುಳ್ಳ ಎಲ್ಲ ಕಡೆ ಬಂದು ನಿಂತ್ಬಿಟ್ಟಿರ್ತಾನೆ. ಇವತ್ತು ಅಡುಗೆ 24/7, 3 ದಿನಕ್ಕೆ 3 ಹೊತ್ತು ಊಟ ಮಾಡಿದ್ರೆ 3 ಹೊತ್ತಲ್ಲೂ ಅಂಟ್ಕೊಂಡೇ ಇರ್ತಾನೆ.
ಅಂಟ್ಕೊಂಡೇ ಇರ್ತಾನೆ.
ನಾನು ಹೆಂಡ್ತಿನ ನಾನು ಅಷ್ಟೊಂದು ಪ್ರೀತಿ ಮಾಡಿಲ್ಲ.
ಕರೆಕ್ಟ್ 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 ಒಪ್ಕೋತಿದ್ದಾರೆ ಗೈಸ್.
ಬಟ್ ಅವ್ನು ಪ್ರೀತಿ ಮಾಡೋ ಉದ್ದೇಶನೇ ಬೇರೆ, ಅವ್ನು ಅಡುಗೆ ಮಾಡ್ಬೇಕು ಅದಕ್ಕೆ ಮಾಡೋದು.
ಹಿಡ್ಕೊಂಡು ನಿಂತಾನೀಗ.
ಅದೇ ಹೇಳಿದ್ದು, ಅವನ ಪ್ರೀತಿ ಹಂಗೆ.
ನಾವು ತಾಲಿಪಟ್ಟಿ ಮಾಡಾಕತ್ತೇವಿ.
ಸೊ ಬನ್ನಿ, ನಮ್ಮ ಮನೆ ದೇವರು ಏನೋ ತಾಲಿಪಟ್ಟಿ ಮಾಡ್ಕೊಡ್ತಾರಂತೆ. ನಮ್ಗೆ ಹೆಸರುಗಳೇ ಫಸ್ಟ್ ಟೈಮ್ ಕೇಳ್ತಾ ಇರ್ತೀವಿ ಆ ಕಡೆದು. ಸೊ ಈಗ ಹೆಂಗೆ ಮಾಡ್ತಾರೆ, ಅದು ಟೇಸ್ಟ್ ಹೆಂಗಿರುತ್ತೆ ನೋಡಿ ಹೇಳ್ತೀವಿ.
ಎಸ್, ಇರೋ.
Ready steady?
S, ಅವಂದು ಮಾಡ್ಬೇಕಂತ.
ಮಾತಾಡು ಮತ್ತೆ, ನೀವು ಮಾತಾಡ್ಬೇಕು.
ತಾಲಿಪಟ್ಟಿ ಮಾಡತ್ತೇವಂತೆ.
ಹಾಯ್ ಗಾಯ್ಸ್, ನಾನು ತಾಲಿಪಟ್ಟಿ ಮಾಡತ್ತೇನಿ. ಬನ್ನೋಲಿ ಇದ್ರಾಗ ಹಾಕಿ ಅದನ್ನು ಅದನ್ನು ಇದು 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 ಬನ್ನೋಲಿ ಇದ್ರಾಗ ಹಾಕಿ ತತ್ತಾ ಇದ್ದೀನಿ ರೀ.
ಬೆಳ್ಳುಳ್ಳಿ ರೀ. ಈಗ ನಾನು ಸ್ವಲ್ಪ ಕುಟ್ತೀನಿ ತಡಿ.
ನಂದು ಮಾಡ, ನಂದು
ಇನ್ನೇನು ರೀ, ಬೆಳಗ್ಗೆನೂ ಬರೀ ಬ್ರೆಡ್ the ಸ್ಯಾಂಡ್ವಿಚನ ಆಯ್ತು, ಮಧ್ಯಾಹ್ನ ಅನ್ನ ಸಾರ ಆಯ್ತು. ಹಿಂಗಾಗಿ ರಾತ್ರಿಗೆ ಮಸ್ತ್ ತಮಗೆ ಸ್ವಲ್ಪ ಚಲೋ ತಮಗೆ ಏನಾರ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಮಸ್ತ್ ತಮಗೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ನಾವು ತಾಲಿಪಟ್ಟಿ ಮಾಡಾಕತ್ತೇವಿ. ತಾಲಿಪಟ್ಟಿ ಮಾಡಾಕ 2 ಕಪ್ ಜೋಳದ ಹಿಟ್ಟ, 1 ಕಪ್ ಗೋಧಿ ಹಿಟ್ಟ, 1 ಕಪ್ ಕಡ್ಲಿ ಹಿಟ್ಟ ತೊಗೊಂಡು ಅದಕ್ಕೆ ಒಂಚೂರು ಅರಿಶಿನ, ಉಪ್ಪು, ಅಜ್ವಾಯಿನ ಹಾಕಿ ಚಂದ ನಮಗೆ ಕಲಸ್ಕೋದಿರ್ತೈತಿ. ಇಲ್ಲಿ ನಮ್ಮ ಅಗಸ್ತ್ಯ ಮಾತ್ರ ಒಟ್ಟ ಬಂದು ನಿಂತಿರ್ತಾನೆ, ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತ ಹೇಳಿ ಕಾಸ. ಹಂಗೆ ಆಗಳೆ ಏನು ಕುಟ್ಕೊಂಡಿದ್ವಿ ಎಲ್ಲ ಹಸಿ ಮೆಣಸಿನಕಾಯಿ, ಅಲ್ಲ, ಬೆಳ್ಳುಳ್ಳಿ ಅದನ್ನು ಒಂದು ಸ್ವಲ್ಪ ಹಾಕೊಂಡು ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕೊಂಡು ಮಸ್ತ್ ನಮಗೆ ನಾದ್ಕೊಂಡು ಸೈಡ್ ಇಟ್ಕೊಳ್ಳಿಕತ್ತೇನಿ. ಸೊ ಒಂಚೂರು ಚಂದ ನಮಗೆ ನಾದ್ಕೊಳ್ರಿ. ನಾದ್ಕೊಂಡ ತಕ್ಷಣ ಅದನ್ನು ಹಿಟ್ಟು ನೆನೆಯೋ ಮಟ ಅಂತ ಹೇಳಿ ಕಾಸು ಏನು ಮಾಡಕತ್ತೀನಿ ಅಂದ್ರೆ, ಅದೇನು ನೀವು ನೆನೆಸ್ಲಿ ಅಂದ್ರೆ ನಡಿತೈತಿ, ಆಗಿಂದಾಗ ತಾಲಿಪಟ್ಟಿ ತಟ್ರು ಬರ್ತೈತಿ. ಆದ್ರೂ ನಾ ಅಷ್ಟು ಮಟ ಈ ಕಡೆ ಒಂದಿಟ್ಟು ಟೊಮೆಟೊ ಹಣ್ಣಿನ ಚಟ್ನಿನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಸ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳಿಕತ್ತೇನಿ. ಹೋದ ಸಲಾರ ಟೊಮೆಟೊ ಚಟ್ನಿ ಮಾಡಿದ್ನಿ, ಕೆಂಪು ಖಾರ ಹಾಕಿ ಇಷ್ಟು ರುಚಿ ಆಗಿತ್ತಲ್ಲ, ಮತ್ತೆ ಬೇಕು ಬೇಕು ಅನ್ನತ್ತಿದ್ರು ನನ್ನ ಹಸ್ಬೆಂಡ್, ಅಷ್ಟು ರುಚಿ ಆಗಿತ್ತು. ಖರೆ ಈ ಸಲ ಇದನ್ನ ಒಂದು ಸ್ವಲ್ಪ ಚೇಂಜ್ ಮಾಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ಬಟ್ ಕೆಂಪು ಖಾರ ಹಾಕಿದ್ದೆ ಇಷ್ಟು ನಮಗೆ ರುಚಿ ಹತ್ತಿತ್ತಲ್ಲ, ಇದ್ದ ಹಸಿ ಮೆಣಸಿನ್ಕಾಯ್ಕಿಂತನೂ ಮಸ್ತನ ಹತ್ತಿತ್ತು. ಅಷ್ಟೇ ಡಿಫ್ರೆನ್ಸ್ ಏನಂದ್ರೆ ಹಸಿ ಮೆಣಸಿನ್ಕಾಯಿ ಬ್ಯಾಡತ್ತಂದ್ರೆ ಕೆಂಪು ಖಾರ ಹಾಕೊಳ್ರಿ, ಕೆಂಪು ಖಾರ ಬ್ಯಾಡತ್ತಂದ್ರೆ ಹಸಿ ಮೆಣಸಿನ್ಕಾಯಿ. ಉಳ್ದಿದ್ದೆಲ್ಲ ಪ್ರೊಸೆಸ್ ಏನೈತಲ್ಲ ಮಸ್ತ್ ಸೇಮ್ ಐತಿ. ಚೂರು ಎಣ್ಣೆ ಒಳಗೆ ಒಂದೀಟ ಏನಂದ್ರೆ ಕರಿಬೇವ ಮತ್ತು ಶೇಂಗಾ ಹುರ್ಕೊಳ್ರಿ ಭಾರಿ ನಮಗೆ. ಅದಾದಮೇಲೆ ಉಳ್ಳಾಗಡ್ಡಿ ಮಸ್ತ್ ನಮಗೆ ಹುರ್ಕೊಳ್ರಿ. ಅದ್ರ ಜೊತೆಗೆ ಅಲ್ಲ ಮತ್ತು ಬೆಳ್ಳುಳ್ಳಿ, ಅಲ್ಲ ಬೆಳ್ಳುಳ್ಳಿ ಇಲ್ದಂತ್ರು ಯಾವ ಚಟ್ನಿ ರುಚಿ ಆಗಕ್ಕೆ ಚಾನ್ಸ್ ಇಲ್ಲ ನೋಡ್ರಿ. ಇದನ್ನು ಒಂದು ಸ್ವಲ್ಪ ಚಂದ ನಮಗೆ ಹುರ್ಕೋಬೇಕು. ಆಮೇಲೆ ಇಲ್ಲೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕೊಂಡೆ, ಆಮೇಲೆ ಟೊಮೆಟೊ ಹಣ್ಣು ಮಸ್ತ್ ನಮಗೆ ಇದನ್ನೊಂದು 2-3 ನಿಮಿಷ ಬೇಯಿಸ್ಕೊಳ್ಳೋದ್ರಿ. ಅದಕ್ಕೆ ನಾವು ಒಂಚೂರು ಕಲರು ಬರಲಿ ಅಂತೇಳಿ ಒಂಚೂರು ಕಾಶ್ಮೀರಿ ಒಂದು ಮೆಣಸಿನ ಪೌಡ್ರ್ ಹಾಕೊಳ್ಳಿಕತ್ತಿದ್ನಿ, ಒಂದಿಟ್ಟು ಅರಿಶಿನ ಹಾಕೊಂಡು, ಒಂದಿವ್ಸ ಅಜ್ವಾನ್ ಹಾಕೊಂಡು ಕಾಸ ಬೇಯಿಸ್ಕೊಂಡು. ಇನ್ನು ಬೇಯಿಸ್ಕೊಂಡ ಇದೊಂದು ಸ್ವಲ್ಪ ಆರ್ಬೇಕಲ್ರಿ, ಆರು ಮಟ ಇದನ್ನು ರುಬ್ಕೊಳ್ಳಿಕ್ಕೆ ಆಗಂಗಿಲ್ಲ. ಹಿಂಗಾಗಿ ಚಲೋ ತಮಗೆ ಇದನ್ನು ಒಂದು ಸ್ವಲ್ಪ ಟೊಮೆಟೊ ಎಲ್ಲ ಹಣ್ಣಾಗೋ ಮಟ್ಟ ಹುರ್ಕೊಂಡು ಕಾಸ ಸೈಡ್ ಇಟ್ಕೊಂಡು ಮ್ಯಾಲೆ ಒಂಚೂರು ಉಪ್ಪನ್ನು ಹಾಕ್ಕೋಬೇಕು. ಈಗ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಬರೀ ರುಬ್ಬಿದ್ರೆ ಸಾಕ್ರಿ. ಒಂದಿಷ್ಟು ಕೊತ್ತಂಬರಿ ಹಾಕೊಂಡು ಮಸ್ತ್ ರುಬ್ಕೊಂಡ್ರೆ ಮಸ್ತ್ ಆಗ್ತದೆ. ಇನ್ನು ಸಕ್ರೆ ಏನೈತಲ್ಲ ಅದು ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೋಬೋದು, ಬ್ಯಾಡಾದ್ರೆ ಬಿಡ್ಬೋದು. ಸಕ್ರೆ ಇದಿಂದ್ರೆ ಒಂದು ಟೇಸ್ಟ್ ಆ್ಯಡ್ ಆಗ್ತೈತೆ ಅಂತಲೇ ಒಂಚೂರು ಸಕ್ರೆ ಹಾಕೊಳ್ಳೋದಿರ್ತದೆ. ಸೊ ಇಲ್ಲೇ ಒಂದು ಏನು ರುಬ್ಕೊಳ್ಳಿಕ್ಕೆ ಅಂತ ಹೇಳಿ ಕಾಸು ನಾನು ಒಂದಿಟ್ಟು ಕೊತ್ತಂಬರಿ, ಜೀರಿಗೆ ಅದು ಹಾಕಿ ಕಾಸು ಸೈಡ್ ಇಟ್ನಿ, ಅದು ಆರೋ ಮಟ ಅಂಥೇಳಿ. ಇನ್ನು ಅಲ್ಲಿ ಯಾಕೆ ಟೈಮ್ ವೇಸ್ಟ್ ಮಾಡೋದು ತಡಿ ಅಂತ ಹೇಳಿ ಕಾಸ ಇದೇನು ತಾಲಿಪಟ್ಟಿ ಐತ್ಲ, ತಾಲಿಪಟ್ಟಿ ಮಾಡ್ಕೊಳ್ಳಿಕತ್ತೇನಿ. ತಾಲಿಪಟ್ಟಿನ ಈ ಥರ ನೀವೇನು ಅಕ್ಕಿ ರೊಟ್ಟಿ ಅದು ಹೆಂಗೆ ಮಾಡ್ತಿರಲ್ಲ ಅದ ಸೇಮ್ ಅನ ಒಂದು ಇದಕ್ಕೆ ಕವರಿಗೆ ಒಂಚೂರು ಎಣ್ಣೆ ಹಚ್ಕೊಂಡು ಕಾಸ ಈ ಥರ ಸಮಾಧಾನಮಗೆ ಒಂದಿಟ್ಟು ತಟ್ಕೋಬೇಕು ಚಂದ ನಮಗೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ಇವ. ಏನಂದ್ರೆ ಬರೇ ಚಪಾತಿ ರೊಟ್ಟಿ ಆ ದೋಸೆ ಆತ ಈ ದೋಸೆ ಆತ ಬ್ಯಾಸ್ರ ಆದಾಗ ಇದನ್ನು ಮಾಡ್ಕೋಬೋದು. ಇದ್ರಾಗ ಹೆಂಗಾರು ಜೋಳದ ಹಿಟ್ಟು ಇರ್ತದ, ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು ಎಲ್ಲಾನೇ ಇರ್ತೈತಿ. ಬೇಕಾದ್ರೆ ನೀವು ಇದಕ್ಕೆ ಒಂದು ಸ್ವಲ್ಪ ಬೇರೆ ಯಾವ್ದಾರ ಒಂದಷ್ಟು ಸೊಪ್ಪುಗಳನ್ನು ಆ್ಯಡ್ ಮಾಡ್ಕೋಬಹುದು ನೀವು. ಇದಕ್ಕೆ ಸಬ್ಬಸಿಗೆ ಅದು ಎಲ್ಲ ಹಾಕೋಬೋದು, ಕೊತ್ತಂಬರಿ ಹಾಕೋಬೋದು, ಪುದೀನ, ನಿಮ್ಗೆ ಏನೇನು ಬೇಕಲ್ಲ ಅದನ್ನ ಹಾಕೊಂಡು ಒಂದು ಮಲ್ಟಿ ಏನಂತಾರದು, ವಿಟಮಿನ್ ಅಂತಾರದು, ಮಲ್ಟಿ ಪ್ರೋಟೀನ್ ರೊಟ್ಟಿನೂ ಅನ್ಬೋದು ಇದಕ್ಕೆ. ಏನು ಒಂದೇ ಸಲ ಒಮ್ಮೆ ರೆಕಾರ್ಡ್ ಮಾಡುವಾಗ ವರ್ಡ್ಸನ್ನ ಬರಂಗಿಲ್ಲ ಅಂತಾವ್ ನೋಡ್ರಿ ಪಟ ಪಟ ಮಾತಾಡೋ ಟೈಮ್ದಾಗ. ಸೊ ಹಿಂಗೆ ತಟ್ಕೊಂಡು ಕಾಸ ಇದನ್ನು ಏನಿಲ್ಲ, ಸೀದಾ ಸೀದಾ ಹೆಂಗೆ ಅಕ್ಕಿ ರೊಟ್ಟಿ ಬೇಯಿಸ್ಕೋತಿರಲ್ಲ ಹಂಗೆ ಬೇಯಿಸ್ಕೊಂಡ್ರೆ ಮುಗೀತು. ನಮ್ಮ ಮಸ್ತ್ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ತಾಲಿಪಟ್ಟಿ ರೆಡಿ ಆಕ್ಕವು. ಇದನ್ನು ಮಹಾರಾಷ್ಟ್ರ ಒಳಗಂತೂ ಇದೊಂಥರ ಸ್ಟ್ರೀಟ್ ಫುಡ್ ಇದ್ದಂಗೆ. ಅಲ್ಲಿ ಸ್ಟ್ರೀಟ್ ಒಳಗೂ ಇದನ್ನು ಒಂದು ಮಾರ್ತಿರ್ತಾರೆ, ಮನೆಯೊಳಗೂ ಅವರು ಜಾಸ್ತಿ ಮಾಡ್ತಿರ್ತಾರೆ. ನಮ್ಮ ಉತ್ತರ ಕರ್ನಾಟಕದಾಗನು ಬಹಳ ಒಂದು ಫೇಮಸ್ ಇದೆ. ಆ್ಯಕ್ಚುಲಿ ಮಮ್ಮಿಗಳೆಲ್ಲ ಮಾಡುವಾಗ ಸಣ್ಣವರಿದ್ದಾಗ ನಾ ತಿಂತಿರ್ಲಿಲ್ಲ, ಇದೇನು ಚಂದಿಲ್ಲ ಹಂಗೆ ಹಿಂಗೆ ಅನ್ಕೊಂತ ಕುಂದಿರ್ತಿದ್ವಿ. ಖರೆ ಈಗ ನಾವು ಅಡುಗೆ ಮಾಡುವಾಗ ಏನು ಮಾಡೋದು ಏನು ಮಾಡೋದು ಅನ್ಕೊಂತ ಕುಂತಾಗ ಅವಾಗ ಒಂದಷ್ಟು ರೆಸಿಪಿಗಳು ವ್ಯಾಲ್ಯೂ ಅವ, ರುಚಿ ಅದೇನು ಅಂತಾರಲ್ಲ, ನಮಗೆ ಬುದ್ಧಿ ಬಂದಾಗ ಗೊತ್ತಾಕೈತೆ ಅಂತಾರಲ್ಲ, ಹಂಗಾಗ್ಬಿಟ್ಟದ. ಎಷ್ಟೋ ಐಟಮ್ಸ್ ತಿಂತಿರ್ಲಿಲ್ಲ ನಾನು, ಅದು ಬ್ಯಾಡ ಇದು ಬ್ಯಾಡ ಅನ್ಕೊಂತ. ಖರೆ ನಾ ಮಾಡುವಾಗ ನನಗೆ ಭಾಳಷ್ಟು ವ್ಯಾಲ್ಯೂಸ್ ಎಲ್ಲ ಗೊತ್ತಾಗಕತ್ತವ. ಬಟ್ ರುಚಿನೂ ಅಷ್ಟು ಮಸ್ತ್ ಅನಿಸಿತು. ಈ ಕಡೆ ಇದು ಚಟ್ನಿ ಟೊಮೆಟೊದು ಎಲ್ಲ ಆರೈತೆ ಅಂದ ಕೂಡಲೇ ಇದನ್ನ ಒಂದ್ಸಲ ಗರ್ರ ಅಂತೇಳಿ ರುಬ್ಕೊಂಬಿಟ್ರಿ ಮುಗೀತು, ಚಟ್ನಿ ರೆಡಿ ಆಕೈತಿ. ಕೆಲವ್ರು ಇದನ್ನ ಮತ್ತೊಂದು ಸಲ ಒಗ್ಗರ್ಣೆನೂ ಕೊಟ್ಕೋತಾರು, ಬಟ್ ನಾ ಏನು ಒಗ್ಗರ್ಣೆ ಕೊಟ್ಕೊಂಡಿಲ್ಲ. ಆದ್ರೂ ಮಸ್ತಾಗೆ ಕಾಂಬಿನೇಷನ್ ಒಳಗೆ ಟೇಸ್ಟಿಯಾಗಿ ನಮ್ಮೊಂದು ಊಟ ರೆಡಿ ಆಗೈತಿ. ಸೊ ಗೈಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಈ ಒಂದು ಚಟ್ನಿನ ಮತ್ತು ತಾಲಿಪಟ್ಟಿನ. ಸೊ ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡಿರಿ. ಸೊ ಈಗ ಮೊದ್ಲು ಹಸಿವಾಗೈತಿ ಮತ್ತು ಈ ಚಟ್ನಿ ಇಷ್ಟು ಹುಳಿ ಹುಳಿ ಖಾರ ಖಾರ ಉಪ್ಪು ಉಪ್ಪು ಭಾರಿ ರುಚಿಯಾಗಿರ್ತೈತಿ. ಮೊದ್ಲು ಇವಾಗ ಊಟ ಮಾಡ್ತೇವೆ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ. Thank you, thank you very much.
<laughs>